ಲೋಕಸಭಾ ಚುನಾವಣೆಯಲ್ಲಿ ರೇಣುಕಾ ಯಲ್ಲಮ್ಮದೇವಿ ಬಲಗೈ ಸಮುದಾಯಕ್ಕೆ ಟಿಕೆಟ್ ನೀಡಿದರೆ ನಾನು ಒಬ್ಬ ಪ್ರಬಲ ಆಕಾಂಕ್ಷಿ, ಡಾಕ್ಟರ್ ಲೋಹಿತ್ ಮುನಿಯಪ್ಪ. ಹೌದು, ಕೋಲಾರ ಫೆಬ್ರವರಿ ಇಪ್ಪತ್ತೆಂಟು ಮುಂಬರುವ ಕೋಲಾರ ಮೀಸಲು ಲೋಕಸಭಾ ಚುನಾವಣೆಯಲ್ಲಿ ರೇಣುಕಾ ಯಲ್ಲಮ್ಮದೇವಿ ಚಿಕ್ಕತಾಳಿ ಬಲಗೈ ಸಮುದಾಯಕ್ಕೆ ಟಿಕೆಟ್ ನೀಡಿದರೆ ನಾನು ಒಬ್ಬ ಪ್ರಬಲ ಆಕಾಂಕ್ಷಿಯಾಗಿದ್ದೇನೆ ಎಂದು ಜಿಲ್ಲಾ ಕಾಂಗ್ರೆಸ್ ವೈದ್ಯಕೀಯ ಘಟಕದ ಅಧ್ಯಕ್ಷ ಡಾಕ್ಟರ್ ಲೋಹಿತ್ ಮುನಿಯಪ್ಪ ತಿಳಿಸಿದರು. ನಗರದ ಪತ್ರಕರ್ತರ ಭವನದಲ್ಲಿ ಬುಧವಾರ ಮಾಧ್ಯಮದವರೊಂದಿಗೆ ಮಾತನಾಡಿದ ಅವರು, ಜಿಲ್ಲೆ ಮತ್ತು ರಾಜ್ಯದಲ್ಲಿ ಕಾಂಗ್ರೆಸ್ ಪಕ್ಷದ ನೇತೃತ್ವದಲ್ಲಿ ನಾವು ಅನೇಕ ಕಾರ್ಯಕ್ರಮಗಳನ್ನು ನಡೆಸಿದ್ದು, ದೇಶದಲ್ಲಿ ರಾಹುಲ್ ಗಾಂಧಿ ನೇತೃತ್ವದ ಭಾರತ್ ಜೋಡೋ ಕಾರ್ಯಕ್ರಮದಲ್ಲಿ ವೈದ್ಯಕೀಯ ಸೇವೆಯನ್ನು ಕೂಡ ಸಲ್ಲಿಸಿದ್ದೇನೆ. ನಾನು ಸ್ಥಳೀಯ ಕೋಲಾರ ನಗರದ ಅಂಬೇಡ್ಕರ್ ನಗರದ ನಿವಾಸಿಯಾಗಿದ್ದು, ನಿರಂತರ ಜನಸೇವೆ ಮಾಡುತ್ತಿರುವುದಲ್ಲದೆ ಜನಸಂಪರ್ಕ ಹೊಂದಿದ್ದೇನೆ. ನನಗೆ ಅಲ್ಪಸಂಖ್ಯಾತರ ಹಾಗೂ ಎಲ್ಲ ವರ್ಗಗಳ ಬೆಂಬಲ ಕೂಡ ಇದೆ. ನನಗೆ ಒಂದು ಅವಕಾಶ ಕೊಟ್ಟರೆ ಖಂಡಿತವಾಗಿ ಲೋಕಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷದ ಗೆಲುವು ಸಾಧ್ಯವಾಗುತ್ತದೆ ಎಂದು ತಿಳಿಸಿದರು. ನಮ್ಮ ಕುಟುಂಬವು ರಾಜಕೀಯ ಹಿನ್ನೆಲೆ ಹೊಂದಿದ್ದು, ನಮ್ಮ ತಂದೆ ಜಿಲ್ಲಾ ಪಂಚಾಯಿತಿ ಉಪಾಧ್ಯಕ್ಷರಾಗಿ ಸೇವೆ ಸಲ್ಲಿಸಿದ್ದ ದಿವಂಗತ ಡಾಕ್ಟರ್ ಮುನಿಯಪ್ಪನವರು ಹಾಗೂ ಪ್ರಸ್ತುತ ಕುಟುಂಬ ಸದಸ್ಯರು ಕಾಂಗ್ರೆಸ್ ಪಕ್ಷಕ್ಕೆ ಸೇವೆ ಸಲ್ಲಿಸುತ್ತಿದ್ದೇವೆ. ನಾನು ಯಾವುದೇ ಪ್ರಚಾರಕ್ಕೆ ಆಸೆ ಪಡೆಯದೆ ಎಲೆಮರೆ ಕಾಯಿಯಂತೆ ನಿರಂತರವಾಗಿ ಜನಸೇವೆಯಲ್ಲಿ ತೊಡಗಿದ್ದೇನೆಂದರು. ಕೋವಿಡ್ ಸಂದರ್ಭದಲ್ಲಿ ಜನತೆಯ ಚಿಕಿತ್ಸೆಗೆ ಅನುಕೂಲ ಮಾಡಿಕೊಡಲು ಉಚಿತ ಆಂಬ್ಯುಲೆನ್ಸ್ ಸೇವೆ ಪ್ರಾರಂಭ ಮಾಡಿದ್ದಲ್ಲದೆ, ಕೋವಿಡ್ನಿಂದ ಮರಣ ಹೊಂದಿದವರ ಶವಸಂಸ್ಕಾರಕ್ಕಾಗಿ ಜೆಸಿಬಿ ವ್ಯವಸ್ಥೆ ಮಾಡಲಾಗಿತ್ತು. ಹೀಗೆ ವೈಯಕ್ತಿಕವಾಗಿ ಹತ್ತು ಹಲವು ಸೇವಾ ಕಾರ್ಯಕ್ರಮಗಳನ್ನು ಮಾಡಿ ಕಾಂಗ್ರೆಸ್ ಪಕ್ಷದ ಬೆಳವಣಿಗೆ ಶ್ರಮವಹಿಸಿದ್ದೇನೆ ಎಂದರು. ಜಿಲ್ಲೆಯಲ್ಲಿ ಈಗಾಗಲೇ ರೇಣುಕಾ ಯಲ್ಲಮ್ಮ ಬಳಗದಿಂದ ಬಲಗೈ ಸಮುದಾಯದವರಿಗೆ ಕಾಂಗ್ರೆಸ್ ಪಕ್ಷ ಟಿಕೆಟ್ ನೀಡುವಂತೆ ಸಮುದಾಯದ ಮುಖಂಡರು ಒತ್ತಡ ಹೇರಿದ್ದು, ಒಂದು ವೇಳೆ ಮಾಜಿ ಕೇಂದ್ರ ಸಚಿವರು ಹಾಗೂ ಹಾಲಿ ಸಚಿವರಾದ ಕೆಎಚ್ ಮುನಿಯಪ್ಪನವರಿಗೆ ಹೈಕಮಾಂಡ್ ಟಿಕೆಟ್ ನೀಡಿದರೆ ನಾವು ಕಣದಿಂದ ಹಿಂದೆ ಸರಿಯುವುದಾಗಿ ತಿಳಿಸಿದರು. ಕಾಂಗ್ರೆಸ್ ಪಕ್ಷದಲ್ಲಿ ಯಾವುದೇ ಬಣಗಳು ಇಲ್ಲ. ನಮ್ಮ ಜಿಲ್ಲೆಗೆ ರಮೇಶ್ ಕುಮಾರ್ ಅವರು ಹಾಗೂ ಕೆಎಚ್ ಮುನಿಯಪ್ಪನವರು ಎರಡು ಕಣ್ಣುಗಳಿದ್ದಂತೆ. ಪಕ್ಷ ಕೆಎಚ್ ಮುನಿಯಪ್ಪನವರನ್ನ ಹೊರತುಪಡಿಸಿ ಟಿಕೆಟ್ ಬೇರೆಯವರಿಗೆ ನೀಡುವುದಾದರೆ ಕಾಂಗ್ರೆಸ್ ಪಕ್ಷದ ಹೈಕಮಾಂಡ್ ನನ್ನ ಮತ್ತು ನನ್ನ ತಂದೆಯವರ ಸೇವೆ ಗುರುತಿಸಿ ನನಗೆ ಟಿಕೆಟ್ ನೀಡಲಿ ಎಂದು ಮನವಿ ಮಾಡಿದ್ದರಲ್ಲದೆ, ಬೆಳೆಯುವ ಯುವಕನನ್ನ ಉತ್ತೇಜಿಸಲು ಕೆಎಚ್ ಮುನಿಯಪ್ಪನವರು ಸೇರಿದಂತೆ ರಾಜ್ಯ ಮತ್ತು ಜಿಲ್ಲೆಯ ವರಿಷ್ಠರು ನನಗೆ ಅವಕಾಶ ಮಾಡಿಕೊಡಬೇಕೆಂದು ಒತ್ತಾಯಿಸಿದರು. ಪತ್ರಿಕಾಗೋಷ್ಠಿಯಲ್ಲಿ ಮುಖಂಡರಾದ ಗೋಪಾಲಪ್ಪ, ಸೈಯದ್ ಅಸದ್ ಉಲ್ಲಾ, ಗೌಸ್ ವಾಜಿದ್ ಉಪಸ್ಥಿತರಿದ್ದರು.
ಈಗ ತಾವೇನ ಕ್ವಶನ್ ಕೇಳಬೇಕಾದ್ರೆ
ಇಷ್ಟು ದಿವಸ ನೀವು ಕಾಣ್ತಿದ್ರಲ್ಲ.
ಸರ್, ನಾನು ನಾನು ಮಾಡೋ ಕೆಲಸ ಎಲೆಮರೆ ಕಾಯಾಗಿದ್ದೆ ಸರ್.
ಒಂದು ಹೋರಾಟ, ಪ್ರತಿಭಟನೆ ಯಾವಾಗಲೂ ನೀವು ನಿಮ್ಮ ಮುಖ ನೋಡೇ ಇಲ್ಲ.
ಸರ್, ಈಗ ಆ, ಜಿಲ್ಲಾ ಕಾಂಗ್ರೆಸ್ ಸಮಿತಿಯಲ್ಲಿ ಡಾಕ್ಟರ್ಸ್ ಸೆಲ್ ಅನ್ನೋದು ಒಂದು part of district Congress committee. ನಮ್ದು ವೈದ್ಯಕೀಯ ಚಟುವಟಿಕೆಗಳು ಏನಿರುತ್ತೋ ಆಗ ನಾವು ಅಲ್ಲಿ ಪಾರ್ಟಿಸಿಪೇಟ್ ಮಾಡ್ತೀವಿ. ಈಗ ಜೈ ಭಾರತ್ ರ್ಯಾಲಿ ಆಯಿತು ಪ್ರೋಗ್ರಾಮ್. ಆಗ ನಮ್ಮ ಮಾನ್ಯ ಲಕ್ಷ್ಮೀನಾರಾಯಣ್ sir, A I C C ದತ್ತ ಅವರು, ಅಭಿಷೇಕ್ ದತ್ತ ಅವರು ನಮಗೆ ಒಂದು ಕೆಲಸ ಹೇಳಿದ್ರು, ಈ ಥರ ಮಲ್ಲಿಕಾರ್ಜುನ ಖರ್ಗೆ ಸರ್ ಮತ್ತೆ ರಾಹುಲ್ ಗಾಂಧಿ ಅವರು ಬರ್ತಾ ಇದ್ದಾರೆ, ತಮ್ದೆಲ್ಲ ಏನೇನು ಬೇಕೋ ಎಲ್ಲ ಮಾಡಬೇಕು ಅಂತ ನಮ್ಗೆ ಹೇಳಿದ್ರು. ನಾನು D H O Jagadish sir ಒಂದು ಲೆಟರ್ ಕೊಟ್ಟು, ಆಮೇಲೆ ಜಗದಿ ಆಮೇಲೆ ಡಿ ಎಸ್ ಅವ್ರಿಗೆ ಒಂದು ಮನವಿ ಪತ್ರ ಸಲ್ಲಿಸಿ ನಮ್ಮ ನನ್ನ ಲೆಟರ್ನಿಂದ ಒಂದು ಆಂಬ್ಯುಲೆನ್ಸ್ ಕೊಟ್ಟೆ, venti with ventilator with I C U ambulance ಎಮರ್ಜೆನ್ಸಿಗೆ. ಈ ಒಂದು ಗೌರ್ಮೆಂಟ್ ನಮಗೆ ಕೊಟ್ಟಿದ್ರೇನು, ನಾನು ಒಂದು ನನ್ನ ಪ್ರತ್ಯೇಕವಾಗಿ ನನ್ನ ಕಡೆಯಿಂದ ಒಂದು ಆಂಬ್ಯುಲೆನ್ಸ್ ಮಾಡಿಸಿದ್ದೆ.
ರಾಹುಲ್ ಗಾಂಧಿ ಕೊಟ್ಟಿದ್ದು.
ರಾಹುಲ್ ಗಾಂಧಿ ಮತ್ತೆ ಇವರು ಅದು ಸರ್, ನಾನು ಅಲ್ಲಿ ಹೇಳ್ತೇನೆ sir.
ಅಲ್ಲ, ಜನಗಳಿಗೆ ಏನ್ ಮಾಡಿದಿರಿ ಅಂತ ನಾನು ಕೇಳ್ತಿರೋದು. ಜನಗಳಿಗೆ ಈ ರೀಸೆಂಟ್ ಆಗಿ ಏನ್ ಮಾಡಿದಿರಿ ಮತ್ತೆ ಯಾವ ಕಾಂಗ್ರೆಸ್ ಹೋರಾಟ ಪ್ರತಿಭಟನೆಗಳಲ್ಲಿ ಕಾಣಿಸ್ಕೊಂಡಿದ್ದೀರಿ ಅಂತ?
Sir recent sir sir recent ಆಗಿ ಜನವರಿ ಜನವರಿ ಒಂದಕ್ಕೆ ನಾನು ಒಂದು ಬ್ಯಾರಿಕೇಡ್ ಕೊಟ್ಟೆ ಕೆಂಬೋಡಿ ಗೇಟಲ್ಲಿ. ಅಲ್ಲಿ ಏನಾಯ್ತು, ಮಕ್ಕಳು ಸತ್ತೋಗ್ಬಿಟ್ರು, ಎಂಟನೇ ಕ್ಲಾಸ್ ಮಕ್ಕಳು ಸತ್ತು ಐದು ದಿನ ಆಯ್ತು. ನಾನು ಸ್ಕೂಲ್ ಅವ್ರನ್ನ ಕೇಳಿದೆ, ಏನಮ್ಮ ಈ ಥರ ಎಲ್ಲ ಸತ್ತೋಗಿದ್ರಲ್ಲ ಏನಾಯ್ತು ಅಂತ. ಅವರು ಏನು ಮಾಡಿಲ್ಲ. ಇದೇ Lokesh sir rural police station recent ಆಗಿ ಸರ್ ಜನವರಿ ಫಸ್ಟ್ಗೆ, ಅವತ್ತಿಂದ ಇವತ್ತಕ್ಕೆ ಯಾವುದೋ ಅಪಘಾತಗಳಾಗಿಲ್ಲ
ಅಲ್ಲ, ನೀವು ಮಾಡೋದು ಏನೋ ಪ್ರಚಾರಕ್ಕೇನು ಬಂದಿಲ್ವಲ್ಲ, ಯಾಕೆ?
ಸರ್. ನಾವು ನೋಡಿ ಸರ್, ಪ್ರಚಾರ ಪ್ರಚಾರ ಇಲ್ಲ, ನಾವೇನ್ ಮಾಡಿದ್ರಿ ಅನ್ನೋದು ಕೆ ಪಿ ಸಿ ಸಿ ಗೊತ್ತು, ಎ I C C ಗೊತ್ತು. ಹತ್ತು ಹತ್ತು ಎರಡು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಆಲ್ ಇಂಡಿಯಾ ಪ್ರೊಫೆಷನಲ್ ಕಾಂಗ್ರೆಸ್ ಅಲ್ಲಿ ನಾನು the best top performer in Karnataka ಅಂತ ನಮ್ಗೆ ಹೊರಡಿಸಿದ್ದಾರೆ. ನಿಮ್ಗೆಲ್ಲ ಬೇಕಾದ್ರೆ ನಾನು ಇದು ಮಾಡ್ತೀನಿ. ಕರ್ನಾಟಕದಿಂದ ಇಬ್ಬರು ಮಾಡಿದ್ದಾರೆ, ಅದರಲ್ಲಿ ನಾನೊಬ್ಬ ಆಲ್ ಇಂಡಿಯಾ ಪ್ರೊಫೆಷನಲ್ ಕಾಂಗ್ರೆಸ್ ಅಲ್ಲಿ. ನಾವು ಪ್ರಚಾರಕ್ಕೋಸ್ಕರ ನಾವು ಯಾವುದು ಮಾಡಿಲ್ಲ ಸರ್. ನಾನು ಪೈಲಟ್ ಪ್ರಾಜೆಕ್ಟ್ ಮಾಡಿದಾಗ ಮಿತ್ರರಿಗೆ ಗೊತ್ತು, ನಾನು ಆಂಬ್ಯುಲೆನ್ಸ್ ಮಾಡಿದ್ರು ಫಸ್ಟ್ ಫಸ್ಟ್ ಅಲ್ಲಿ ಆಂಬ್ಯುಲೆನ್ಸ್ ಕೊಟ್ಟೆ, ನೆಕ್ಸ್ಟ್ ಜೆ ಸಿ ಬಿ ಕೊಟ್ಟೆ, ಮಾಸ್ಕ್ ಕೊಟ್ಟಿದ್ದೀನಿ, ಮುಂತಾದ ಬೇ ಕಾರ್ಯಕ್ರಮ ಮಾಡಿದ್ದೀನಿ. ನಮ್ಮ ತಂದೆಯವ್ರದ್ದು ಈ ಈ ಜಿಲ್ಲೆಗೆ ನಮ್ಮ ತಂದೆಯವ್ರದ್ದು ಅಪಾರವಾದ ಕೆಲಸಗಳಿದೆ. ಲೋಹಿತ್ ಮುನಿಯಪ್ಪ ಅಂತ ಕೆ ಪಿ ಸಿ ಸಿ ವೈದ್ಯಕೀಯ ಘಟಕ ಕೋಲಾರ ಜಿಲ್ಲಾ ಅಧ್ಯಕ್ಷನಾಗಿ ಕಾರ್ಯನಿರ್ವಹಿಸುತ್ತಿದ್ದೇನೆ. ಹಾಗೂ ಆಲ್ ಇಂಡಿಯಾ ಪ್ರೊಫೆಷನಲ್ ಕಾಂಗ್ರೆಸ್ಸಲ್ಲಿ ಬೆಸ್ಟ್ ಪರ್ಫಾರ್ಮರ್ ಆಫ್ ಕರ್ನಾಟಕ ಅಂತ ಮಾರ್ಚ್ ಎರಡನೇ ತಾರೀಕು ನನಗೆ ಚೇರ್ಮನ್ ಶ್ರೀ ಪ್ರವೀಣ್ ಚಕ್ರವರ್ತಿ ಅವರು ಹೇಳಿದ್ದಾರೆ. ನಾನು ಮೂಲತಃ ಕೋಲಾರ ನಗರದ ಅಂಬೇಡ್ಕರ್ ನಗರದ ನಿವಾಸಿಯಾಗಿರ್ತೇನೆ, ಸ್ಥಳೀಯವನು, ಇದೇ ಸೆಂಟ್ ಆನ್ ಸ್ಕೂಲಲ್ಲಿ ಓದ್ದವನು ಒಂದು. ಎರಡನೇದು, ಈಗಾಗಲೇ ನಿನ್ನೆ ನಮ್ಮ ಮುಖಂಡರುಗಳು, ನಮ್ಮ ಬಲಗೈ ಮುಖಂಡರುಗಳಾದ ಜಿಲ್ಲೆಯಲ್ಲಿರೋ ಎಲ್ಲ ಮುಖಂಡರುಗಳು ನಿನ್ನೆ ಪ್ರೆಸ್ ಮೀಟ್ ಮಾಡಿ ಬಲಗೈಗೆ ಚಿಕ್ತಾಳಿಯವ್ರಿಗೆ ಟಿಕೆಟ್ ಕೊಡಬೇಕಂತ ಒಂದು ಕೂಗಾಗಿದೆ, ಹೈಕಮಾಂಡ್ಗೆ ಒಂದು ಕೂಗು ಆಗ್ರಹ ಮಾಡಿದ್ದಾರೆ. ಹಾಗಾಗಿ ಸಾವಿರದ ಒಂಬೈನೂರ ಎಂಬತ್ತು ಸುಮಾರು ಎಂಬತ್ತೊಂಬತ್ತರಲ್ಲಿ ನಮ್ಮ ತಂದೆ ಕೂಡ ಲೋಕ ಲೋಕಸಭಾ ಚುನಾವಣೆಗೆ ಕಂಟೆಸ್ಟ್ ಮಾಡಿ ಆಗ ಕೋಲಾರ ಮತ್ತು ಚಿಕ್ಕಬಳ್ಳಾಪುರ ಜಿಲ್ಲೆ ಒಂದಾಗಿತ್ತು. ಹತ್ತು ಸಾವಿರ ಮತಗಳ ಹತ್ತು ಅಂತರದಿಂದ ಸೋತಿದ್ರು. ಅವತ್ತಿಂದ ಇವತ್ತು ತನಕ ನಮ್ಮ ಬಲ್ ನಮ್ಮ ಬಲಗೈಗೆ ಯಾವುದೇ ನಮ್ಮ ಜ ಎಲ್ಲಮ್ಮ ಎಲ್ಲಮ್ಮ ಬಳಗದವ್ರಿಗೆ ಯಾವುದೇ ಇದು ಟಿಕೆಟ್ ಆಗಲಿ ಏನು ಕೊಡಲಿಲ್ಲ. ಹಾಗಾಗಿ ನಿನ್ನೆ ನಮ್ಮ ಮುಖಂಡರುಗಳು ಮತ್ತು ಆಗಿರೋದ್ರೆ ಬಲಗೈ ಕೊಡಿ ಅಂತ ಹೇಳಿರೋದ್ರಿಂದ ನಾನು ಒಬ್ಬ ಪ್ರಬಲ ಆಕಾಂಕ್ಷಿ ಸರ್. ಮತ್ತು ನಾನು ಒಂದೇ, ನಾನು ಈಗ ಸಡನ್ನಾಗಿ ನಾನು ಬಂದು ಎಂ ಪಿ ಟಿಕೆಟ್ ಕೇಳಿ ಕೊಡ್ ಕೇಳ್ತಾ ಇಲ್ಲ. ನಾನು ಒಬ್ಬ ಕಾರ್ಯಕರ್ತನಾಗಿ ಉಸ್ತುವಾರಿ ವಹಿಸ್ಕೊಂಡು ಜಿಲ್ಲೆ ಕೆಲಸ ಮಾಡಿ, ಬೇರೆ ಬೇರೆ ಜಿಲ್ಲೆಗೆ ನಾನು ಆ, ವೈದ್ಯಕೀಯ ಘಟಕ ಉಸ್ತುವಾರಿ ವಹಿಸ್ಕೊಂಡು ಅಬ್ಸರ್ವರ್ ಆಗಿ, ವೀಕ್ಷಕನಾಗಿ ಎಲ್ಲ ಥರ ಕೆಲಸ ಮಾಡಿ, ಸ್ಟೇಟು ಮಾಡಿ, ಈಗ ಇಂಡಿಯಾ ಡೆಲ್ಲಿನಲ್ಲೂ ಕೆಲಸ ಮಾಡ್ತಾ ಇದ್ದೀನಿ, ಆಲ್ ಇಂಡಿಯಾ ಪ್ರೊಫೆಷನಲ್ ಕಾಂಗ್ರೆಸ್. ಹಾಗಾಗಿ ನನಗೆ ಟಿಕೆಟ್ ಕೊಟ್ಟರೆ ಹಂಡ್ರೆಡ್ ಪರ್ಸೆಂಟ್ ನಮ್ಮ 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 ಜೊತೆ ನಮ್ಮ ಮುಸ್ಲಿಂ ಬಾಂಧವರು, ಕ್ರಿಶ್ಚಿಯನ್ ಬಾಂಧವರು, ನಿಮಗೆ ಅದರ್ ಕಮ್ಯುನಿಟೀಸ್ ಲೀಡರ್ಸ್ ಸಪೋರ್ಟ್ ಮಾಡಿದ್ರೆ ಹಂಡ್ರೆಡ್ ಪರ್ಸೆಂಟ್ ನಾವು ಗೆದ್ದೇ ಗೆಲ್ತೀರಿ ಸರ್. ಯಾಕಂದ್ರೆ ಆಗ ಹತ್ತು ಸಾವಿರದಲ್ಲಿ ಸೋತಿರೋದು, ಆಗ ಎರಡು ಜಿಲ್ಲೆ, ಈಗ ಒಂದೇ ಜಿಲ್ಲೆ, ಎಂಟು ತಾಲೂಕು, ಆರಾಮಾಗಿ ನಾನು ಗೆದ್ಕೊಂತೀನಿ ಸರ್.